ಇವತ್ತಿನ ದಿವಸ ಕಲಬುರಗಿನಾಗ Tiranga Yatra ನಮ್ಮ ಆರ್ತಿ ಸೇನಾ ಯೋಧರು ಮತ್ತ ನರೇಂದ್ರ ಮೋದಿಜಿ ಅವರಿಗೆ ನಾವೆಲ್ಲರೂ ಕಾರಣ ಕಲಬುರಗಿ ನಾಗರಿಕರು ಇವತ್ತ ನಮ್ಮ ಬೆಂಬಲ ಸೂಚಿಸ್ತಾ ಇದ್ದೇವೆ. ಇವತ್ತಿನ ದಿವಸ ಈ ಒಂದು ಯಾತ್ರೆಯ ಮುಖಾಂತರ ನಮ್ಮೆಲ್ಲ ಯೋಧರಿಗೆ ಹೇಳಕ್ ಬಯಸ್ತೇವೆ, ನೀವು ನಮ್ಮ ಮನ್ಸಿನಾಗಿದ್ದೀರಿ, ನಾವು ನಿಮ್ ಸಲ ಪ್ರಾರ್ಥನೆ ಮಾಡ್ತೇವೆ. ಮಿಷನ್ ಸಿಂಧೂರಿಗೆ ನೀವು 100% ಸಕ್ಸಸ್ ಮಾಡ್ತೀರಿ, ನ್ಯಾಯ ಮಾಡ್ತೀರಿ ಅಂತ ಹೇಳಿ ನಾವೆಲ್ಲರೂ ಪೂರಾ ಕಲಬುರಗಿ ವತಿಯಿಂದ ಹಮ್ ತುಮಾರೇ ಸಾಥ್ ಹೈ ಅಂತ ಹೇಳ್ತೇವೆ, ನೀವು ಮುಂದುವರಿರಿ ಅಂತ ಹೇಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ರಾಷ್ಟ್ರಭಕ್ತರಿಂದ ವೀರ ಯೋಧರಿಗೆ ನಮನ ಸಲ್ಲಿಸುತ್ತಾ ಆಪರೇಷನ್ ಸಿಂಧು ಅಂತಕ್ಕಂಥ ತಿರಂಗ ಯಾತ್ರೆ, ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥದ ಈ ತಿರಂಗ ಯಾತ್ರೆಗೆ ಕಲಬುರಗಿ ಜಿಲ್ಲೆಯಲ್ಲಿ ಬಹಳ ಅದ್ಭುತದಿಂದ ಮತ್ತೆ ಹೆಚ್ಚಿನ ಜನಸಂಖ್ಯೆಯಿಂದ ಇದರಾಗ ಪಕ್ಷಾತೀತವಾಗಿ ಜಿಲ್ಲೆಯ ಎಲ್ಲ ಅನೇಕ ಸಂಘಟನೆಗಳು ಮತ್ತು ಅನೇಕ ಮಠ ಮಂದಿರ ಸ್ವಾಮಿಗಳು ಮತ್ತು ಎಲ್ಲಾ ಎಜುಕೇಶನ್ ಟ್ರಸ್ಟ್ ಆಗಮಿಸಿದಂತ ಈ ತಿರಂಗ ಯಾತ್ರೆಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ದೇಶಕ್ಕಾಗಿ ಹೋರಾಡ್ತಕ್ಕಂತ ಈ ಯೋಧರಿಗಾಗಿ ನಾವು ಇವತ್ತಿನ ದಿನ ಇದರಲ್ಲಿ ಅನೇಕರು ಕೂಡ ಇವತ್ತು ಹುತಾತ್ಮರಾಗಿದ್ದಾರೆ. ಅವರಿಗೆ ಕೂಡ ನಾನು ಶಾಂತಿ
ಭಾರತ್ ಮಾತಾ
ಜೊತೆಯಲ್ಲಿ ಇವತ್ತು ಆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಇವತ್ತು ನಡೀತಕ್ಕಂಥ ಆಪರೇಷನ್ ಸಿಂಧೂರ್ ಅಂತಕ್ಕಂಥದ್ದು ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಈ ಇಡೀ ದೇಶನೇ ಇವತ್ತು ಅಭಿನಂದನೆ ಸಲ್ಲಿಸ್ತಕ್ಕಂಥ ಕೆಲಸ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಕೂಡ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಯೋಧರಿಗೋಸ್ಕರ ನಾವೆಲ್ಲರೂ ಕೂಡ ಅವರ ಜೊತೆಯಾಗಿರ್ತೀವಿ ಅಂತಕ್ಕಂಥ ಕೂಡ ತಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದ್ದೀನಿ.
ಭಾರತದ ವೀರ ಜವಾನರಿಗಾಗಿ ಇವತ್ತು ಕಲಬುರಗಿಯ ಮಹಾನಗರದ ನಾಗರಿಕರು ತಿರಂಗ ಯಾತ್ರೆಯಲ್ಲಿ ಸಾವಿರಾರು ಜನರ ನೇತೃತ್ವದಲ್ಲಿ ಇವತ್ತು ನಮ್ಮ ಏನು ಸಿಂಧೂರ್ನಲ್ಲಿ ಹೋರಾಟ ಮಾಡ್ತಾ ಇರುವಂತ ಎಲ್ಲ ಸೈನಿಕರಿಗೆ ಬೆಂಬಲವಾಗಿ ನಿಂತ್ಕೊಂಡು, ವೀರ್ ಜವಾನು ಆಪ್ ಆಗೆ ಬಡೋ, ಆಪ್ಕೆ ಸಾಥ್ ಸಾರಾ ದೇಶ ಹೈ ಅಂತೇಳಿ ಇವತ್ತು ದೊಡ್ಡ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಆ ಎಲ್ಲ ವೀರ ಜವಾನರಿಗೆ ಜಯವಾಗಲಿ, ಅವರ ಕುಟುಂಬಕ್ಕೆ ಧೈರ್ಯ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಶಿಸ್ತೇವೆ.
ಪಹಲ್ಗಾಮಿನ ಅಮಾಯಕರ ಮೇಲೆ ಪಾಕಿಸ್ತಾನದ ಉಗ್ರರು ಏನು ದಾಳಿ ಮಾಡಿದ್ರು, ಇವತ್ತು ಇಡೀ ದೇಶದ ಜನರು ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಆ ದಾಳಿಯ ಪ್ರತೀಕಾರವನ್ನ ಇವತ್ತು ಪಾಕಿಸ್ತಾನದ ಮೇಲೆ ಇವತ್ತು ಸ್ಟ್ರೈಕ್ ಅನ್ನ ಮಾಡೋದ್ರ ಮುಖಾಂತರ ಇವತ್ತು ಸೇಡಿಗೆ ಸೇಡನ್ನ ತೀರಿಸ್ಕೊಳ್ಳುವಂಥದ್ದು ಇವತ್ತಿನ ದಿವಸ ಆಗಿರುವಂತದ್ದು. ಮಾನ್ಯ ಮೋದಿ ಅವರ ನೇತೃತ್ವದಲ್ಲಿ ಇಡೀ ದೇಶದ ಜನರು ಒಗ್ಗಟ್ಟಿನಿಂದ ಮಾನ್ಯ ಮೋದಿಜಿಯವರ ಜೊತೆಯಲ್ಲಿ ಇವತ್ತು ನಾವು ಎಲ್ಲರೂ ಕೂಡ ನಿಂತಿರುವಂತದ್ದು. ದೇಶದ ಸೇನೆ, ವಿಶೇಷವಾಗಿ ನಮ್ಮ ದೇಶದ ಸೈನಿಕರು ಇವತ್ತು ತಮ್ಮ ತಮ್ಮ ಪ್ರಾಣವನ್ನ ಬದಿಗೊತ್ತು ಇವತ್ತು ದೇಶಕ್ಕಾಗಿ ಇವತ್ತಿನ ದಿವಸ ಈ ಒಂದು ಪಾಕಿಸ್ತಾನಿಗೆ ಸರಿಯಾದಂತ ಒಂದು ಬುದ್ಧಿಯನ್ನ ಕಲಿಸುವಂತ ಕೆಲಸ ಆಗಿದೆ. ಮತ್ತೊಮ್ಮೆ ಇಡೀ ದೇಶದ ಜನರು ಮಾನ್ಯ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತು ವಿಶ್ವಾಸವನ್ನ ಇಟ್ಟು ಇಡೀ ದೇಶದಾದ್ಯಂತ ಇವತ್ತು ತಿರಂಗ ಯಾತ್ರವನ್ನ ನಡೀತಾ ಇರುವಂತದ್ದು. ಮತ್ತೊಮ್ಮೆ ಸೈನಿಕರಿಗೆ ಆತ್ಮಸ್ಥೈರ್ಯವನ್ನ ಹೆಚ್ಚಿಸುವಂತದ್ರಲ್ಲಿ ಇಡೀ ದೇಶದ ಜನ ನಾವು ಅವ್ರ ಜೊತೆಯಲ್ಲಿ ನಿಂತಿದ್ದೇವೆ ಅಂತನ್ನುವ ಮಾತನ್ನ ಇವತ್ತಿನ ದಿವಸ ಈ ತಿರಂಗ ಯಾತ್ರೆ ಮುಖಾಂತರ ಇಡೀ ದೇಶದಾದ್ಯಂತ ನಡೀತಾ ಇದೆ. ಮತ್ತೊಮ್ಮೆ ಮಾನ್ಯ ಮೋದಿಜಿ ಅವರಿಗೆ ಮತ್ತು ಕೇಂದ್ರದಲ್ಲಿ ಇವತ್ತು ಏನು ಸರ್ಕಾರ ಸರಿಯಾದಂತ ಪಾಠ ಕಲಿಸಿದೆ, ಅವರಿಗೆ ನಾನು ಈ ಸಂದರ್ಭದಲ್ಲಿ ಮಾನ್ಯ ಮೋದಿಜಿ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್.
ಇವತ್ತು ಏನು ಪಾಕಿಸ್ತಾನದವರಿಗೆ, ಟೆರರಿಸ್ಟ್ ಗ್ಯಾಂಗಿಗೆ ನಮ್ಮ ಭಾರತ ಸೈನ್ಯ, ನರೇಂದ್ರ ಮೋದಿಜಿಯವರು ಹೇಳ್ದಂಗ, "चुन चुन के मारेंगे, वक्त भी तुम्हारा, गोली भी तुम्हारी और हम तुमको सबक सिखाएंगे" ಅಂತ ಏನ್ ಮೋದಿಜಿಯವರು ಹೇಳಿದ್ರು. ಇವತ್ತು ನಮ್ಮ ಸೈನಿಕರಿಗೆ ಬಲ ತುಂಬಲಿಕ್ಕೆ, ಸೈನಿಕರಿಗೆ ನಾವು ಧೈರ್ಯ ತುಂಬಲಿಕ್ಕೆ, ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇವತ್ತು ನಮ್ಮ ಕಲಬುರಗಿಯಲ್ಲಿ ಪಾರ್ಟಿ ರಹಿತ, ಜಾತಿ ರಹಿತ ದೇಶ ಭಕ್ತರು ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಸೈನಿಕರಿಗೆ ಒಂದು ಧೈರ್ಯ ತುಂಬಿಸ್ಲಿಕ್ಕೆ. ಅದಕ್ಕೆ.